ಚಂಗಾವರ ಪಂಚಾಯತಿಯಲ್ಲಿ ಆ ಕಸದ ವಾಹನ ಸರಾಸರಿ ಈಗ ಒಂದು ವರ್ಷ ಆಯಿತು ಈ ವಾಹನ ತಂದು. ಆದರೆ ಇವರಿಗೆ ಸ್ವಚ್ಛತೆಗಾರರಿಗೆ ಯಾವುದೇ ಭತ್ಯೆ ಮತ್ತೇನು ಕೊಡ್ದಲೇ ಒಂದು ಗ್ರಾಮದಲ್ಲಿ ಅಂದರೆ ಈಗ ಡ್ರೈವರ್ ಅವ್ರ ಮನೆ ಮುಂದೆಯೇ ವಾಹನ ನಿಂತಿದೆ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ಇದಕ್ಕೆ ಯಾವುದೇ ರೀತಿ ದಾಖಲಾತಿ ಡಾಕ್ಯುಮೆಂಟ್ ಇಲ್ಲ ಮತ್ತು ಇನ್ಶೂರೆನ್ಸ್ ಇಲ್ಲ. ಇಂಥ ಇನ್ಶೂರೆನ್ಸ್ ಇಲ್ಲದ ಗಾಡಿ ಓಡಿಸಿದ್ರೆ ನಮಗೆ ತೊಂದರೆ ಆಗ್ತೈತೆ ಅನ್ನೋ ಕಾರಣಕ್ಕೆ ಇದನ್ನು ಬಳಸ್ತಾ ಇಲ್ಲ. ಮತ್ತು 4 ಜನ ಡ್ರೈವರು ಸೇರಿ 4 ಜನ ಸ್ವಚ್ಛತೆಗಾರರಿಗೂ ಕೆಲಸ ತೊಗೊಂಡಿದ್ರು ವರ್ಷದ ಇಂಚೆ. ಆದರೆ ಒಂದೇ ಒಂದು ತಿಂಗಳು ಸಂಬಳ ಕೊಟ್ಬಿಟ್ಟು ಅವ್ರಿಗೂ ಯಾವುದೇ ರೀತಿ ಸಂಬಳ ಕೊಡ್ತಿಲ್ಲ. ಮತ್ತು ಈ ಸ್ವಚ್ಛತಾ ವಾಹನ ನೋಡಿ ಕಳೆದ 8 ತಿಂಗಳಿಂದ ಈ ಡ್ರೈವರ್ ಅವ್ರ ಮನೆ ಮುಂದೆ ನಿಂತಿದೆ. ಕಾರಣ ಏನಂದರೆ ಡಾಕ್ಯುಮೆಂಟ್ ಇಲ್ಲ, ನಾವು ಓಡಿಸ್ಕೊಂಡ್ರೆ ತೊಂದರೆ ಆಗ್ತದೆ ಅನ್ನೋ ಕಾರಣಕ್ಕೆ ಇದ್ದಾರೆ. ಹೇಳಿ, ಏನು ಪ್ರಾಬ್ಲಮ್ಮು ಅಂತ ಈಗ?
ಸರ್, ನಾವು ಸ್ವಚ್ಛವಾಹಿನಿ ಸ್ವಚ್ಛತಾಗಾರರು, ನಾನು ಡ್ರೈವರು. ನನ್ನ ಹೆಸರು ಬಂದು ಸುಮಿತ್ರಾ ಅಂತ. ನಮಗೆ 7 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಒಂದು ತಿಂಗಳು ಸಂಬಳ ಕೊಟ್ಟವ್ರೆ, ಇನ್ನೂ 6 ತಿಂಗಳು ಬ್ಯಾಲೆನ್ಸ್ ಐತೆ. ಮತ್ತು ಇದು ಡಾಕ್ಯುಮೆಂಟ್ಸ್ ಇಲ್ಲ, ನಂಬರ್ ಇಲ್ಲ. ಏನಾದರೂ ಪ್ರಾಬ್ಲಮ್ ಆದರೆ ನಮ್ಮ ತಲೆ ಮೇಲೆ ಬರುತ್ತೆ ಅಂತ ನಾವು ನಿಲ್ಸಾಕಿದ್ದೀವಿ. ಡಾಕ್ಯುಮೆಂಟ್ಸ್ ಕೇಳಿದ್ರೆ ಈಗ ಆಗ ಅಂತ ಹೇಳಿ ಕೊಡಲಿಲ್ಲ ಅವರು. ಕೇಳಿದ್ರೆ ಇಲ್ಲಮ್ಮ, ನಮ್ಮ ಇನ್ನೂ ಡಾಕ್ಯುಮೆಂಟ್ಸ್ ತೆಗ್ದಿಲ್ಲಮ್ಮ ಅಂತ ಹೇಳಿದ್ರು. ಹಂಗಾಗಿ ನಾವು ಕೆಲಸ ಸ್ಟಾಪ್ ಮಾಡಿದ್ದೀವಿ. ಮತ್ತು ಗಾಡಿ ಕೊಟ್ಟಿದ್ದು ಜನವರಿಗೆ.
ನಿಮಗೆ ಕೊಟ್ಟಿದ್ದು ಯಾವಾಗ ಗಾಡಿ? ಜನವರಿನಾಗ. ಜನವರಿ ಎಷ್ಟು ತಿಂಗಳು ಸಂಬಳ ಕೊಟ್ಟರು?
ಒಂದೇ ತಿಂಗಳು ಸರ್ ಸಂಬಳ ಕೊಟ್ಟಿದ್ದು.
ಅವಾಗ ಸ್ಟಾರ್ಟಿಂಗ್ ನಂಬರ್ ಇರಲಿಲ್ವ ಇದಕ್ಕೆ?
ಇಲ್ಲ ಸರ್, ಅವರು ಐತೆ ಕೊಡ್ತೀವಿ ಅಂತ ಹೇಳಿ 6 ತಿಂಗಳು ಕೆಲಸ ರನ್ನಿಂಗ್ ಮಾಡಿಸ್ಬಿಟ್ರು.
ಹಾಂ ಹಾಂ
ಟ್ರೈನಿಂಗ್ ಆಗಿದೆ, ನೀವು ಡ್ಯೂಟಿ ಮಾಡ್ರಮ್ಮ ಅಂತ ಹೇಳಿದ್ರು. ನಾವು ಅವ್ರು ಹೇಳ್ಯವ್ರೆ ಅಂತ ನಾವು ಕೆಲಸ ಮಾಡೀವಿ. ಸರ್ ನಂಬರ್ ಕೊಡಿರಿ, ಇದು ಡಾಕ್ಯುಮೆಂಟ್ಸ್ ಕೊಡಿರಿ, ಒಂದು ತಿಂಗಳು ನಾವು ಗಾಡಿಯಲ್ಲಿ ಇಕ್ಕಂತೀವಿ ಒಂದು ಸೆಟ್ ಅಂದರೆ, ಈಗ ಹುಡುಕ್ತೀವಮ್ಮ ಆಗ ಹುಡುಕ್ತೀವಮ್ಮ ಅಂತೇಳಿ ಕೊಡಲೇ ಇಲ್ಲ. ಮತ್ತು ಯಾರು ನಮಗೆ ಮತ್ತು ಕೇಳಿದ್ರೆ ಪಂಚಾಯತಿಗೆ ನಮಗೆ ಯಾರು ರೆಸ್ಪಾನ್ಸ್ ಮಾಡಲ್ಲ ಸರ್.
ಇದು ಮತ್ತೆ ಎಷ್ಟಿಂದ ಇಲ್ಲೇ ನಿಂತಿದೆ ಇದು ಗಾಡಿ?
ಇನ್ನೊಂದು ಇದು 6-7 ತಿಂಗಳಿಂದ ಇಲ್ಲೇ ನಿಂತೈತೆ ಸರ್.
ನಿಮ್ಮ ಮನೆ ಮುಂದೆ ನಿಲ್ಸ್ಕೊಂಡಿದ್ದೀರಾ? ನಿಮ್ಗೆ ಕೇಳಿಲ್ವ ಯಾಕೆ ನೀನು ನಿಲ್ಸ್ಕೊಂಡಿದ್ದೀರಾ ಅಂತ ಕೇಳಿಲ್ವಾ?
ಹೌದು, ಅದು ನಾವು ಇಲ್ಲಿ ನಿಲ್ಲಿಸ್ಕೊಳಲ್ಲ ಅಂತ ಹೇಳಿದ್ಕೆ ಇದು ಅಲ್ಲಿ ಫೆಸಿಲಿಟಿ ಇಲ್ಲಮ್ಮ, ಸೇಫ್ಟಿ ಇಲ್ಲ, ಅಲ್ಲಿ ಪಂಚಾಯತಿ ಹತ್ರ ಇಲ್ಲೇ ನಿಲ್ಲಿಸ್ಕ, ಏನನ್ನ ಹೆಚ್ಚು ಕಡಿಮೆ ಆದರೆ ನಾನು ಜವಾಬ್ದಾರಿ ಅಲ್ಲ ಅಂತ ಹೇಳಿದ್ದೀನಿ ಸರ್.
ಹಾಂ ಹಾಂ.
ಆಯಿತು ಇರಲಿ, ಇಲ್ಲೇ ನಿಲ್ಲಿಸ್ಕೊಳಮ್ಮ ಅಂತ ಎಲ್ಲರೂ ಹೇಳಿವ್ರಿ.
ಯಾಕಂದರೆ ಯಾರಾದರೂ ಬ್ಯಾಟ್ರಿ ಕದ್ರು ಮತ್ತೊಂದು ಕದ್ರು ಏನೋ ಒಂದು ಆಯಿತು, ಗ್ಲಾಸ್ ಹೊಡಿತು, ಆವಾಗ ರೆಸ್ಪಾನ್ಸಿಬಲ್ ಯಾರು ಇರ್ತೈತೆ?
ಅದು ಸರ್ ಅವ್ರಿಗೆ ಹೇಳಿವಿ, ನಾವು ಇನ್ಫಾರ್ಮ್ ಮಾಡಿದ್ದೀವಿ. ಬಟ್ ಅವರು ಅದಕ್ಕೇನು ಇದು ಮಾಡಿಲ್ಲ. ನಾವು ಅಲ್ಲಿ ನಿಲ್ಲಿಸ್ಕೊಳ್ತೀವಿ ಅಂತಲೂ ಹೇಳಿಲ್ಲ, ತಗೊಂಡೋಗಿಲ್ಲ. ಅವ್ರಿಗೆ ಏನಾದರೂ ಇದ್ದರೆ ಮಾತ್ರ ಎಲ್ಲಾದರೂ ಸ್ವಚ್ಛ ಮಾಡಿರಿ ಅಂತ ಹೇಳಿದ್ರೆ ಮಾತ್ರ ಫೋಟೋ ತಕ್ಕೊಳಕ್ಕೆ ಬರ್ತಾರೆ ಸರ್. ಇಲ್ಲಿಗೆ
ಹೊರಗೆ ಮಧ್ಯ ಮಧ್ಯೆ ಸ್ವಚ್ಛತೆ ಮಾಡೋಕೆ ಹೋಗ್ತಾ ಇದ್ದೀರಾ?
ಹೋಗ್ತಿಲ್ಲ.
ಹಾಂ
ನಾನು ಬರಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ, ನಾನು ಬರಲ್ಲ ಅಂದರೆ ಅವರೇ ಯಾರನ್ನಾದ್ರೂ ಕರ್ಕೊಬಂದು ಫೋಟೋ ತಕ್ಕೊಂಡು ಹೋಗ್ತಾರೆ ಸರ್ ಇಲ್ಲೇನೆ.
ಹಾಂ
ಮತ್ತು ಈಗ ಇಲ್ಲೇ ಎದುರು ಮನೆ ಅರ್ಥಗೆ ಸುಮ್ಮನೆ ಕಸ ಹಾಕಿಸ್ಕೊಂಡು ಫೋಟೋ ತಕ್ಕೊಂಡು ಹೋಗ್ಯವ್ರಿ. ಈ ಥರ ಎಲ್ಲ ಮಾಡ್ತಾರೆ.
ಹಾಂ ಹಾಂ.
ನಮಗೆ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಏನು ಸೌಲಭ್ಯ ಕೊಡ್ತಾ ಇಲ್ಲ. ಈ ಕೆಲಸ ವಹಿಸಿರೋದು ಮಹಿಳೆ ಮುಂದೆ ಬರಲಿ ಅಂತ. ಇಲ್ಲಿ ಮಹಿಳೆ ಮುಂದೆ ಬರೋಕ್ಕೂ ಬಿಡ್ತಾ ಇಲ್ಲ, ನಮ್ಮಂಥ ಬಡವ್ರಿಗೆ ಇದನ್ನ ಮಾಡೋಕ್ಕೂ ಬಿಡ್ತಾ ಇಲ್ಲ ಸರ್. ಏನು ಮಾಡಬೇಕು ಇದಕ್ಕೆ ಅಂತ ಗೊತ್ತಾಗ್ತಿಲ್ಲ.
ಈಗ ನೀವು ಇದನ್ನೇ ನೆಚ್ಕೊಂಡಿದ್ರಿ.
ಹಾಂ, ಇದನ್ನೇ ನೆಚ್ಕೊಂಡಿದ್ದೀವಿ. ಯಾರು ಕೂಲಿನೂ ಕರೆಯಲ್ಲ ನಮ್ಮನ್ನು, ಏನು ಮಾಡಲ್ಲ. ಇವಾಗ ಏನು ಮಾಡಬೇಕು ನಾವು? ಚೀಟಿ, ಗಂಡ, ಮನೆ, ಮಕ್ಕಳು ಎಲ್ಲ ಇದ್ದಾರೆ.
8 ತಿಂಗಳು ಸಂಬಳ ಆಗ್ಬೇಕು ನಿಮಗೆ.
ಹೌದು ಸರ್, ಇದಕ್ಕೆ ಏನು ಮಾಡಬೇಕು?
ಹಾಂ ಹಾಂ. ನಿಮ್ಮ ಜೊತೆಗೆ ಇನ್ನೂ ಎಷ್ಟು ಜನ ತೊಗೊಂಡಿದ್ರು?
ಇನ್ನೂ 3 ಜನ ಎಲ್ಪರ್ ಇದ್ದಾರೆ ಸರ್.
ಹಾಂ, ಅವ್ರಿಗೂ ಅದೇ ಕತೆನಾ?
ಹಾಂ, ಅವ್ರಿಗೂ ಅದೇ ಕೆಲಸ.
ವಾಟ್ರ್ ಬಾಟ್ಲೆಲ್ಲ ಆಯ್ತಾ? ಹಂಗೆ ಒಂದೇ ತಳ ಸೀಲ್ದಕ್ಕ ಕೇಳ್ರಿ, ಯಾಕೆ ಎಸಿತೀರ?
ಹೆಸರೇನಕ್ಕ?
ಶ್ರೀದೇವಿ ಸರ್.
ಎಲ್ಲಿ ಕೆಲಸ ಮಾಡ್ತಿರೋದು?
ಇಲ್ಲೇ ಚಂಗಾವರದಾಗೆ.
ಹಾಂ, ಏನ ಕೆಲಸ ಮಾಡ್ತಿರೋದು?
ಪಂಚಾಯತಿ. ಕಸ ವಿಂಗಡಣೆ ಮಾಡಾರ ಸರ್.
ಹಾಂ, ಅದೇನು ಪ್ರಾಬ್ಲಮ್ಮು ಅಂತ?
ಸಂಬಳನೇ ಕೊಟ್ಟಿಲ್ಲ ಸರ್, 7 ತಿಂಗಳಾಗೈತಿ.
ಹಾಂ,
ಗಾಡಿ ಸರ್ವಿಸ್ ಇಲ್ಲ, ಮಾಡಬೇಡ್ರಿ ಅಂತನ ಯಾರೂ ಎಲ್ಪ್ ಮಾಡ್ತಾ ಇಲ್ಲ ಊರಾಗೆ.
ಹಾಂ. ಅಲ್ಲ, ಈಗ ನೀವು ಕೆಲ್ಸಕ್ಕೆ ಹೋಗ್ತೀರಿ ನೀವು?
ಇಲ್ಲ ಸರ್, ನಮ್ಮ ಕೂಲಿ ಕರಿಯಾರಿಲ್ಲ, ನಾವು ಜೀವನ ಮಾಡೋದೇ ಕಷ್ಟ ಆಗುತ್ತೆ.
ಅಲ್ಲಲ್ಲ, ಈಗ ಸ್ವಚ್ಛತೆ ಕೆಲಸಕ್ಕೆ ಹೋಗ್ತಾ ಇಲ್ಲ?
ಇಲ್ಲ ಸರ್, ಹೋಗ್ತಾ ಇಲ್ಲ ನಾವು.
ಯಾಕೆ?
ಅದೇ ಸಂಬಳ ಕೊಟ್ಟಿಲ್ಲ, ಯಾವುದು ಎಲ್ಪ್ ಮಾಡ್ತಿಲ್ಲ, ಗಾಡಿ ಬಿಡೋಕ್ಕೆ ಇದು ಮಾಡಲ್ಲ, ಪೆಟ್ರೋಲನ್ನು ಹಾಕಲ್ಲ, ಏನಿಲ್ಲ ಸರ್, ಅದಕ್ಕೆ ಹೋಗ್ತಾ ಇಲ್ಲ.
ಹ್ಞೂ. ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ನೀಡಿ ಮನೆ ಮನೆ ಕಸ, ಹಸಿ ಕಸ ಮತ್ತು ಒಣ ಕಸವನ್ನು ವಿಲೇವಾರಿ ಮಾಡಲಿಕ್ಕೋಸ್ಕರ ಈ ವಾಹನವನ್ನು ಎಲ್ಲ ಪಂಚಾಯತಿಗಳಿಗೂ ಕೊಟ್ಟಿತ್ತು. ಆದರೆ ಈ ಪಂಚಾಯತಿಗೂ ಕೊಟ್ಟಿದ್ರು ಸಹ ಇದು ದುಡ್ಡು ಕೊಟ್ಟು ತಂದಿದ್ರು ಅಥವಾ ಮತ್ತೊಂದು ಗೊತ್ತಿಲ್ಲ. ಆದರೆ ಇದಕ್ಕೆ ಯಾವುದೇ ದಾಖಲಾತಿ ಇಲ್ಲ ಅನ್ನೋದು ಇವರ ಆರೋಪ ಆಗಿದೆ. ಬನ್ನಿ ನೇರವಾಗಿ ಇವರಿಗೆ ನಮ್ಮ ಸ್ವಚ್ಛತೆಗಾರರಿಗೆ ಮಾತಾಡಿಸಿ ಯಾಕೆ ನಿಂತಿದೆ ಅಂತ ಕೇಳೋವಂಥ ಒಂದು ಪ್ರಯತ್ನ ಮಾಡೋಣ.
ಕದ್ರಮ್ಮ.
ಏನು ಕೆಲಸ ಮಾಡ್ತಿದ್ರಿ ನೀವು?
ಕಸ ವಿಲೇವಾರಿ ಮಾಡೋಕು.
ಹಾಂ, ಯಾವ ಪಂಚಾಯತಿಗೆ?
ಕಸದ ಚಂಗಾವರದ ಪಂಚಾಯತ್.
ಹಾಂ, ಈಗ ಯಾಕೆ ನಿಲ್ಲಿಸಿರೋದು?
ಗಾಡಿ ಸರ್ವಿಸ್ ಮಾಡಿಲ್ಲ, ಸಂಬಳ ಕೊಡ್ತಾ ಇಲ್ಲ.
ಹಾಂ
ಈಗ 6-7 ತಿಂಗಳೂ ಒಂದು ತಿಂಗಳು ಮಾತ್ರ ಹಾಕಿದರು.
ಹಾಂ ಹಾಂ
ಇದು ಏನನ್ನ ಯಾರ ಮೇಲೆ ಅಪ್ಪಿ ತಪ್ಪಿ ಹೋದರೆ ಕೇಸ್ ಹಾಕ್ತಾರಮ್ಮ, ಹಂಗೆ ಹಿಂಗೆ ಅಂತಂದರು.
ಹಾಂ. ಅಲ್ಲ ಬಿಡು, ಅವರು ಡ್ರೈವರಿಗೆ ಅದು ಸಂಬಂಧ, ನೀನು ಸ್ವಚ್ಛತೆ ಮಾಡೋಕೆ ಹೋಗ್ಬೇಕಾಯ್ತಲ್ಲ.
ಹಾಂ, ಅದಕ್ಕೆ ಅಷ್ಟು ಈಗ ಸಂಬಳನೇ ಕೊಟ್ಟಿಲ್ಲ, ಸಂಬಳ ಕೊಟ್ಟಿಲ್ಲ.
ಹಾಂ
ನಾವು ಟ್ರೈನಿಂಗಿಗೆ ವಾರ ಹೋದ್ವಿ ಸ್ವಾಮಿ, ಗಂಡು ಮಕ್ಕಳು ಬಿಟ್ಟು ಪಟ್ನಹಳ್ಳಿಗೆಲ್ಲ ಹೋದ್ವಿ, ಯಲ್ಲಿಗೆರೆಗೆ ಹೋದ್ವಿ, ಎಲ್ಲ ಡ್ರೆಸ್ಸೆಲ್ಲ ಕೊಟ್ಟಿದ್ದರು, ಹಾಕ್ಯಂಡು ಎಲ್ಲ ಮಾಡಿದ್ವಿ.
ಹ್ಞೂ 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 ಹ್ಞೂ.
ಸಂಬಳನ
ಈಗ ಕರೀತಾರೆ ನಿಮ್ಮ ಪಂಚಾಯತಿಯವರು ಬರಮ್ಮ ಸ್ವಚ್ಛತೆಗೆ ಅಂತ?
ಕರೆಯಲ್ಲ.
ಯಾಕೆ?
ಅಲ್ಲಿ ಯಾತದಿಲ್ವಲ್ಲ ಕೊಡೋಕೆ, ಎಲ್ಲ ತಿಂದಿದ್ದು ಹಾತ್ಕೊಂಡು ಅಂತ ನಾವು ಕರೀಲಿಲ್ಲ, ಕರೆದೇ ಇಲ್ಲ.
ಹಾಂ, ನಿಮಗೆ ಕರೆದೇ ಇಲ್ಲ? ಹಾಂ ಹಾಂ
ಕರೆದ್ರೆ ಕರೆಯೋಕೆ ಹೋದರೆ ತಪ್ಪಿಸ್ಕೊಂಡು ಹೋಗ್ತಾರೆ.
ಹಾಂ ಹಾಂ.
ಇಲ್ಲಿ ಮುಂದುವರ್ಸಲ್ಲ.
ನೀವು ಕೇಳೋಕ್ಕೆ ಹೋಗಿಲ್ಲ?
ನಾವು ಕೇಳೋಕೆ ಹೋಗ್ತಾ ಇದ್ದೀವಿ,
ಮತ್ತು ಗಾಡಿಯಲ್ಲೇ ನಿಲ್ಸ್ಕೊಂಡಿದ್ದೀರಿ ನಿಮ್ಮನೆ ಮುಂದುಗಳಿಗೆ?
ಅಲ್ಲೈತೆ ಇಲ್ಲೈತೆ ಹುಡ್ಕಿರೋದು, ಅದು ಇದು ಕೊಟ್ಟಿರೋದು.
ಗಾಡಿ ನಿಮ್ಮನೆ ಮುಂದೆ ನಿಲ್ಸ್ಕೊಂಡಿದ್ದೀರಲ್ಲ,
ಅದೇ ಸ್ವಾಮಿ, ಜೀವನ ಮಾಡೋಕ್ಕೆ ಇದು ಹೋಗಕ್ಕೆ
ಜೀವನ ಮಾಡೋಕ್ಕೂ ಗಾಡಿಗೆ ಏನು ಸಂಬಂಧ?
ಕೂಲಿ ಹೋಗಕ್ಕೆ ಆಗ್ತಾಯಿಲ್ಲ. ಇದು ಕಸಕ್ಕೆ ಹೋಗಿದ್ದೀರಾ ಅಂತಂದು ಕೂಲಿ ಕರೆಯೋರಿಲ್ಲ.
ಹಾಂ ಹಾಂ, ಹೌದೇನು?
ನಿಮಗೆ ಸಂಬಳ ಬರುತ್ತೆ 7 ತಿಂಗಳ ಸಂಬಳ ಅಂತ.
ಹಾಂ, ಒಟ್ಟಿಗೆ ಸಂಬಳ ಕೊಟ್ಟರೆ ಹೋಗ್ತೀರಾ?
ಹೋಗ್ತೀವಿ, ಗಾಡಿ ಸರ್ವಿಸ್ ಮಾಡಿಸ್ಬೇಕು, ಇನ್ಸೂರೆನ್ಸ್.
ಅಲ್ಲ, ಗಾಡಿ ಬೇಕಲ್ಲ ನಿಮ್ಗೆ, ಗಾಡಿ ಮೇಲೆ ತಾನೇ ಡಂಪ್ ಮಾಡೋದು ಕಸನ.
ಹ್ಞೂ ಹ್ಞೂ ಗಾಡಿ ಬೇಕು.
ಗ್ರಾಮ ಪಂಚಾಯತಿಯಲ್ಲಿ ಕಸ ವಿಲೇವಾರಿ ವಾಹನ ನಿಂತು 8 ತಿಂಗಳಾಗಿದೆ. ಇವರ ಒತ್ತಾಯ ಒಂದೇ, ನಮ್ಮ ಒತ್ತಾಯ ಸಂಬಳ ಕೊಡಬೇಕು. ಸಂಬಳದ ಜೊತೆಗೆ ಈ ಕಸ ವಿಲೇವಾರಿ ಸ್ವಚ್ಛತಾ ವಾಹನಕ್ಕೆ ದಾಖಲಾತಿ ಇಲ್ಲ, ದಾಖಲಾತಿ ಕೊಡಬೇಕು ಮತ್ತು ಇನ್ಶೂರೆನ್ಸ್ ಇರಬೇಕು ಗಾಡಿಗೆ, ಅವಾಗ ಮಾತ್ರ ಓಡಿಸ್ತೀನಿ ಅನ್ನೋದು ಈ ಸ್ವಚ್ಛತೆ ವಾಹನ ಚಾಲಕಿಯ ಒಂದು ವಾದ ಆಗಿದೆ. ಜೊತೆಗೆ ಸ್ವಚ್ಛತೆಗಾರರು ನನ್ನ ವಾಹನ ಇಲ್ಲದೆ ನಾವು ಸ್ವಚ್ಛತೆ ಮಾಡೋಕ್ಕೆ ಇನ್ನೆಲ್ಲಿ ಹೋಗೋಣ? ಪಂಚಾಯತಿ ಕೇಳಿದರೆ ಯಾವುದೇ ಉತ್ತರ ಕೊಡಲ್ಲ, ಅವರು ನಿರ್ಲಕ್ಷ್ಯದ ಉತ್ತರ ಕೊಡ್ತಾರೆ. ನಮಗೆ ತಕ್ಷಣ ಈ ಗಾಡಿ ಇನ್ಶೂರೆನ್ಸ್ ಜೊತೆಗೆ ಈ ಗಾಡಿ ಡಾಕ್ಯುಮೆಂಟು, ಅದ್ರ ಜೊತೆಗೆ 2 ತಿಂಗ್ಳಿಗೆ ಒಂದು ಸರಿ ಕೊಟ್ಟರು ಪರವಾಗಿಲ್ಲ, ಸಂಬಳ ಕೊಡ್ರಿ ಅನ್ನೋದು ಇವರ ವಾದ ಆಗಿದೆ. ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ತಕ್ಷಣ ಈ ಕಡೆ ಗಮನ ಹರಿಸಿ ಇವರ ಸಮಸ್ಯೆಯನ್ನು ಬಗೆಹರಿಸ್ಬೇಕು. ಯಾಕಂದರೆ ಸ್ವಚ್ಛತೆ ಮುಖ್ಯ, ಸ್ವಚ್ಛತೆಯಿಂದನೇ ಆರೋಗ್ಯ. ಜಿಲ್ಲಾ ಪಂಚಾಯತಿ ಮೂಲ ಉದ್ದೇಶನೇ ಸ್ವಚ್ಛತೆ. ಆದ್ದರಿಂದ ಈ ಸ್ವಚ್ಛತಾ ವಾಹನಕ್ಕೆ ಒಂದು ಮುಕ್ತಿ ಕಾಣಿಸ್ಬೇಕನ್ನೋದು ಇವರ ವಾದ ಆಗಿದೆ. ದಯವಿಟ್ಟು ಈ ಸಮಸ್ಯೆಗೆ ಸ್ಪಂದಿಸಿ ಅಂತ ಅವರು ಮನವಿ ಮಾಡಿದ್ದಾರೆ. ತಕ್ಷಣ ಸ್ಪಂದಿಸಬೇಕನ್ನೋದು ನಮ್ಮ ಆಶಯ ಕೂಡ ಆಗಿದೆ. ತಕ್ಷಣ ಕ್ರಮ ಕೈಗೊಳ್ಳಿ ಎಂಬುದು ನಮಗೂ ಕೂಡ ಒತ್ತಾಯ ಆಗಿದೆ.